F M ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ಪ್ರತ್ಯೇಕ ಲಿಂಗಾಯತ ಧರ್ಮ ಹೋರಾಟ ಮತ್ತೆ ಕಾವು ಪಡೆದುಕೊಂಡಿದೆ. congress ಪಕ್ಷವನ್ನು ಅಧಿಕಾರಕ್ಕೆ ತರಲು ಲಿಂಗಾಯತ ಹೋರಾಟ ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನೋ ಆರೋಪ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭಾರೀ ಸದ್ದು ಮಾಡಿತ್ತು. ಇನ್ನು m b patil ಅವರು ಸೋನಿಯಾ ಗಾಂಧಿ ಅವರಿಗೆ ಬರೆದಿದ್ದಾರೆ ಎನ್ನಲಾದ ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ಈಗ ಮತ್ತೆ ಹರಿದಾಡುತ್ತಿದೆ. ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಕೆಲವೇ ದಿನಗಳು ಬಾಕಿ ಇರುವಾಗ ಈ ವಿಚಾರ ಪ್ರಸ್ತಾಪವಾಗಿದ್ದು ಪರ ವಿರೋಧಕ್ಕೆ ಕಾರಣವಾಗಿದೆ. ಸದ್ಯ ಈ ವಿಚಾರ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು ಕಾನೂನು ಹೋರಾಟಕ್ಕೆ ವೇದಿಕೆಯಾಗಿದೆ.
ಕಳೆದ ವಿಧಾನಸಭೆ ಚುನಾವಣೆ ವೇಳೆ ಭಾರೀ ಸದ್ದು ಮಾಡಿದ್ದ ಪ್ರತ್ಯೇಕ ಲಿಂಗಾಯತ ಧರ್ಮ ಹೋರಾಟ ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿ. congress ಪಕ್ಷ ಅಧಿಕಾರಕ್ಕೆ ತರಲು ಲಿಂಗಾಯತ ಹೋರಾಟ ಸಹಾಯಕವಾಗುತ್ತೆ ಎಂದು m b patil congress ಅಧಿನಾಯಕಿ ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ರು ಅನ್ನೋ ವಿಚಾರ ಇದೀಗ ಚರ್ಚೆಗೆ ಗ್ರಾಸವಾಗಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ಪತ್ರದ ಬಗ್ಗೆ ತನಿಖೆ ನಡೆಸುವಂತೆ m b patil Adarsh Nagar police ಠಾಣೆಗೆ ದೂರು ನೀಡಿದ್ದಾರೆ. ಬಿಎಲ್ಡಿಇ ಸಂಸ್ಥೆಯ ಪತ್ರವನ್ನು ಫೋರ್ಜರಿ ಮಾಡಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಪತ್ರವನ್ನು ಕಳೆದ ವಿಧಾನಸಭೆ ಚುನಾವಣೆ ವೇಳೆಯಲ್ಲಿ ಹರಿಬಿಡಲಾಗುತ್ತಿತ್ತು. ಆದರೆ ಆ ವೇಳೆ ನಾನು ಇದರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಆದರೆ ಈ ಸಲ ಮತ್ತೆ ಚುನಾವಣೆಯ ಸಮಯದಲ್ಲಿ ಇದನ್ನು ಬಳಸಿಕೊಂಡು ಕೀಳುಮಟ್ಟದ ರಾಜಕೀಯ ಮಾಡಲಾಗುತ್ತಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೂರು ನೀಡಲಾಗಿದೆ ಎಂದು m b patil ತಿಳಿಸಿದರು. ಲಿಂಗಾಯತ ಹೋರಾಟ ನನ್ನ ಅಸ್ಮಿತೆ, ಅದನ್ನು ಬಳಸಿಕೊಂಡು ನಾನು ರಾಜಕೀಯ ಮಾಡುವ ಕೀಳುಮಟ್ಟಕ್ಕೆ ಇಳಿಯುವುದಿಲ್ಲ. ಇದು ನಮ್ಮ ಸಂಸ್ಥೆಯ ಲೆಟರ್ ಹೆಡ್ ಕೂಡ ಅಲ್ಲ. ಇದರಲ್ಲಿ ಕಾಗುಣಿತ ದೋಷಗಳಿದ್ದು ಸಾಮಾಜಿಕ ಜಾಲತಾಣದಲ್ಲಿ ನಕಲಿ ಲೆಟರ್ ಹೆಡ್ ಹರಿದಾಡುತ್ತಿದ್ದು, ನಮ್ಮ ಸಂಸ್ಥೆಯ ಪತ್ರಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ಎಂದರು. ಲೆಟರ್ ಹೆಡ್ ನಕಲು ಮಾಡುವವರಿಗೆ ಸರಿಯಾಗಿ ನಕಲು ಮಾಡಲು ಬಂದಿಲ್ಲ ಎಂದು ಕೂಡ ವ್ಯಂಗ್ಯವಾಡಿದ M B Patil, Global Christian Council ಹಾಗೂ ವರ್ಲ್ಡ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅನುಮತಿಯಂತೆ ಲಿಂಗಾಯತ ಪ್ರತ್ಯೇಕ ಧರ್ಮ ಹೋರಾಟಕ್ಕೆ congress ಮುಂದಾಗಿದೆ ಎಂಬುದನ್ನು ಪತ್ರದಲ್ಲಿ ಬರೆಯಲಾಗಿದೆ. ಆ ಪತ್ರದ ಆಧಾರದ ಮೇಲೆ ಪತ್ರಿಕೆಯೊಂದು ಇಂದು ವರದಿ ಕೂಡ ಮಾಡಿತ್ತು. ಈ ಪತ್ರದ ವಿಚಾರ ಇಷ್ಟಕ್ಕೆ ಬಿಟ್ಟರೆ ಸರಿ ಇರಲ್ಲ ಎಂದು ಮನಗಂಡ ಗೃಹ ಸಚಿವರು ಇಂದು ಸ್ವತಃ ತಾವೇ ಆದರ್ಶನಗರ ಠಾಣೆಗೆ ತೆರಳಿ ಪೊಲೀಸರಿಗೆ ದೂರನ್ನ ಸಲ್ಲಿಸಿದ್ದಾರೆ.
ಈಗ ಮತ್ತೆ ಒಂದು ಕರ್ನಾಟಕ ರಾಜ್ಯದ ಒಂದು ಪ್ರಿಂಟ್ ಮಾಧ್ಯಮ ಮುಖ್ಯವಾಹಿನಿಯಲ್ಲಿ ಇವತ್ತೊಂದು ದಿವಸ ಮತ್ತೆ ಆ ಲೆಟರ್ ಹೆಡ್ಡನ್ನು ಸೃಷ್ಟಿ ಮಾಡಿ ಇವತ್ತು ಪ್ರಿಂಟ್ ಆಗಿದೆ. ಈ ಬಗ್ಗೆ ನಾನು ನನ್ನ ಕಾನೂನಿನ ಬೆಂಗಳೂರಿನ ನನ್ನ ಎಲ್ಲ ಅಡ್ವೈಸರ್ಸು ಮತ್ತು ಸ್ಥಳೀಯ ನಮ್ಮ ಕಾನೂನ ಅಡ್ವೈಸರ್ ಸುರೇಶ್ ಅಕ್ಕಿ ಅವರು, ಈಗ ನಾನು ನನಗಿರುವಂಥದ್ದು ನನ್ನ ಮನೆ ಹದ್ದಿಯಲ್ಲಿ ಬರುವಂಥದ್ದು, ನಾನು ಬೆಳಗ್ಗೆ ಪೇಪರ್ ಓದಿರುವಂಥದ್ದು ಆದರ್ಶ್ ನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ. ಅದಕ್ಕೆ ನಾನು ಈಗ ಆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಆ ಪಕ್ಷದ ಗೂ ಕೂಡ ಅದನ್ನೆಲ್ಲನೂ ಕೂಡ ಕಳಿಸಿದ್ದೀನಿ. ಒಂದನೇದು ಅದು ಲೆಟರ್ ಹೆಡ್ ನಮ್ಮದು ಅಲ್ಲೇ ಅಲ್ಲ, ನಮ್ಮ B L D letter head ಮತ್ತು ಈ ಲೆಟರ್ ಹೆಡ್ ಬೇರೆ. ನಮ್ಮ B L D letter head ಮೇಲೆ ಮೇಲೆ ನಮ್ಮ ಅಡ್ರೆಸ್ ಬರಲ್ಲ, ಕೆಳಗೆ ಅಡ್ರೆಸ್ ಬರ್ತದೆ ಎರಡು ಸಾವಿರದ ಹದಿನೇಳರಲ್ಲಿ. ಎರಡನೇದು ಆ ಏನು ರೆಫರೆನ್ಸ್ ನಂಬರ್ ಹಾಕಿದಾರಲ್ಲ, ಅಂಥ ರೆಫರೆನ್ಸ್ ನಂಬರ್ ನಮ್ಮಲ್ಲಿ ಬೇಡಿದ್ರೆ ಇಲ್ಲೇ ಇಲ್ಲ. ಮೂರನೇದಾಗಿ ಆ ಫೇಕ್ ಲೆಟರ್ ಹೆಡ್ ಏನಿದೆಯಲ್ಲ, ಅದರಲ್ಲಿ ಟೆಲಿಫೋನ್ ನಂಬರ್ ಇಲ್ಲ, ವೆಬ್ಸೈಟ್ ಇಲ್ಲ, ಪಿನ್ ಕೋಡ್ ಇಲ್ಲ. ನಮ್ಮ ಬಿ ಎಲ್ ಡಿ ಲೆಟರ್ ಹೆಡ್ನಲ್ಲಿ ಫಸ್ಟ್ ಆಫ್ ಆಲ್ ಲೆಟರೇ ಫೇಕ್ ಇದೆ. ಆದರೂ ಕೂಡ ಕೆಲವೊಂದು ಫೇಕ್ ಮಾಡುವಾಗಲೂ ಕೂಡ ಸ್ವಲ್ಪ ಶಾಣೆತನದ ಮಾಡಬೇಕಲ್ಲ ಏನ್ರಿ, ಅದಕ್ಕೆ ಮಾತನ್ನು ಹೇಳ್ತಾ ಇದ್ದೀನಿ. ಅಲ್ಲಿ ಬಂಗಾರಮ್ಮ ಸಜ್ಜನ್ ಕ್ಯಾಂಪಸ್ ಅಂತಿದೆ, S A J J A N Sajjan. ಅಲ್ಲಿ ಸಜ್ಜನ ಎ ಮತ್ತು ಸಜ್ಜನ ಕ್ಯಾಂಪಸ್ ಮಾಡಿದ್ದಾರೆ. m b patil ಅಂತ ಹೇಳಿ ನನ್ನ ಹೆಸರೇ, ಯಾವುದು ಲೆಟರ್ ಜನರಲ್ ಲೆಟರ್ ಇದೆ ನಮ್ಮಲ್ಲಿ. ಈಗ ಟೂ ತೌಸಂಡ್ ಸೆವೆಂಟೀನ್ದಿಂದ ಏನಿದೆಲ್ಲ ಲೆಟರ್ ಹೆಡ್ಸು ಎಲ್ಲ general president M B Patil. ಯಾಕೆ ನಾನು ನೀರಾವರಿ ಸಚಿವನಾಗಿದ್ದಾಗ ಕೂಡ ನಾನು ಇದು ಮಾಡಿರಲಿಲ್ಲ. M B Patil president, M B Patil president ಅಂತೂ ಕೂಡ ಇಲ್ಲ. ಲೆಟರ್ ಹೆಡ್ಡು ಅಡ್ರೆಸ್ಗಳು ಬೆಂಗಳೂರು ಅಡ್ರೆಸ್ಸು, Bijapur ಅಡ್ರೆಸ್, ಎರಡು ಲೆಟರ್ ಹೆಡ್ ಇದ್ದಾವೆ, ಬೆಂಗಳೂರದೊಂದು Bijapur ದೊಂದು, ಎರಡು ಲೆಟರ್ ಹೆಡ್ ಪ್ರೊಡ್ಯೂಸ್ ಮಾಡಿತ್ತು ನಾನು. ಆಮೇಲೆ Vijayapura ಸ್ಪೆಲ್ಲಿಂಗು ನಮ್ಮಲ್ಲಿ Vijayapura ಅಂತಿದೆ, Vijay V A J I Y P U R ಅಂತ ಹೇಳಿದೆ ನಮ್ಮ ಲೆಟರ್ ಹೆಡ್ನಲ್ಲಿ. ಅಲ್ಲಿ Vijayapura ಅಂತ ಮಾಡಿದ್ದಾರೆ. ಒಂದೇದು ಟೆಲಿಫೋನ್ ನಂಬರ್ ಇಲ್ಲ, ವೆಬ್ಸ್ ಲಿಂಕ್ ಇಲ್ಲ, ಪಿನ್ ಕೋಡ್ ಇಲ್ಲ. ಆಮೇಲೆ m b patil ಅಂತ ಹೇಳಿದ್ರು ಇಲ್ಲ. Letter totally letter head is first. ಆದರೂ ಕೂಡ ಡಿಸ್ಕ್ರಿಪೆನ್ಸಸ್ ಏನಿದೆ ಮಾಡ, ಅದು ಕಳ್ತನ ಮಾಡುವಾಗ ಸ್ವಲ್ಪ ಹುಷಾರ್ಲಿ ಮಾಡಬೇಕಾಗ್ತದೆ. ಮಾಡಿದ್ದಾರೆ ಅದು ಕಳ್ತನ ಏನ್ರಿ. ಮತ್ತೇನು ಡಿಸ್ಕ್ರಿಪೆನ್ಸಿ ಅದು?
ಬಿ ಎಲ್ ಡಿ ಅಸೋಸಿಯೇಷನ್ ಮೂರು ಸಲ ಬರ್ದಾರ.
ಬಿ ಎಲ್ ಡಿ ಅಸೋಸಿಯೇಷನ್ ಅಂತ ಬರೆದಿದ್ದಾರೆ ಒಮ್ಮೆ, B Bijapur Lingayat district education association ಅಂತ ಬರೆದಿದ್ದಾರೆ.
ಕೆಳಗೆ Bijapur Lingayat district ಬರೆದು ಅದ್ರ ಮುಂದೆ ಬ್ರಾಕೆಟ್ನಾಗ ಮತ್ತೆ ಬಿ ಎಲ್ D A B L D A ಅಂತ.
ಅದ್ರ ಮುಂದೆ ಬ್ರಾಕೆಟ್ ಮತ್ತೆ ಬಿ ಎಲ್ ಡಿ ಅಂತ ಹಾಕಿದ್ದಾರೆ, ಮತ್ತೆ ಬಿ ಎಲ್ ಡಿ ಅಂತ ಹಾಕಿದ್ದಾರೆ. ಇಂಥ ಯಾವುದು ಲೆಟರ್ ಹೆಡ್ ನಮ್ಮಲ್ಲಿಲ್ಲ. ಇದು ಬೇಸಿಕಲಿ ಇದೆಲ್ಲ ಯಾಕೆ ಡಿಸ್ಕ್ರಿಪೆನ್ಸಸ್ ಹೇಳತ್ತಿದೀವಿ ಅಷ್ಟೇ. ಆದರೆ ಮುಖ್ಯವಾಗಿ ಆ ಲೆಟರ್, ಅಂಥ ಲೆಟರ್ ಹೆಡ್ಡೇ ನಮ್ಮಲ್ಲಿಲ್ಲ ಬಿ ಎಲ್ ಡಿಲಿ. ಇಷ್ಟರ ಮಟ್ಟಿಗೆ ಕೀಳು ಮಟ್ಟಕ್ಕೆ ಇವ್ರು ಇಳಿತಾರೆ. ಇದು ಹೇಸಿಗೆ ಕೆಲಸ, ಇದು ಅತ್ಯಂತ ಕೀಳು ಮಟ್ಟದ್ದು. ಇವತ್ತು ಲಿಂಗಾಯತ ಧರ್ಮ ನನ್ನ ಅಸ್ಮಿತೆ ಇರ್ಬೋದು, ಆದರೆ ಬಸವಣ್ಣನ ನಮಗೆ ಒಂದು ಸಂಸ್ಕೃತಿ ಕೊಟ್ಟಿದ್ದಾರೆ, ನಮ್ಮ ತಂದೆ ತಾಯಿ ನನಗೊಂದು ಸಂಸ್ಕೃತಿ ಕೊಟ್ಟಿದ್ದಾರೆ. ಈ ರೀತಿ ಧರ್ಮವನ್ನಾಗಲಿ ಬಸವಣ್ಣನ ಉಪೇಕ್ಷೆ ಆಗಲಿ, ನನ್ನ ರಕ್ ಮೈಯಲ್ಲಿ ಹರಿಯುತ್ತ ರಕ್ತ ಬಿ ಎಂ ಪಾಟೀಲ್ ರಕ್ತ. ನನಗೆ ಹಿಂದೆನೂ ಕೂಡ ಯಾರೂ ಕೂಡ ನನಗೆ ಇಂಥ ಅನಿವಾರ್ಯತೆ ರಾಜಕೀಯದಾಗ ನಾನು ಬಂದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಇಂಥ ಕೀಳು ಮಟ್ಟಕ್ಕೆ ಹೇಸಿಗೆತನ ಕೇಳಲಿಕ್ಕೆ ನನಗೆ ದೇವರು ಎಂದೂ ಕೂಡ ನಮ್ಮ ತಂದೆಯವರಾಗಲಿ ನಮ್ಮ ದೇವರಾಗಿದ್ದು ಕೊಟ್ಟಿಲ್ಲ. ಈ ಇದನ್ನು ಉಪೇಕ್ಷಿಸಿ ಇಂಥ ಕೀಳು ಕೆಲಸ, ಹೇಸಿಗೆ ಕೆಲಸ ಮಾಡುವಂಥದ್ದು ನಾನು ಉಪೇಕ್ಷಿಸಬಾರ್ದು. ಎಲ್ಲೋ ಒಂದು ಕಡೆ ಉಪೇಕ್ಷಿದೆ ತಪ್ಪಾಗಿ. ಇದು ಹೇಸಿಗೆ ಜನ ಮಾಡುವಂಥ ಕೆಲಸ ಇದು.
ಸರ್ ದೂರ.